ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನಿಮಗೆ ಸಿಹಿ ಸುದ್ದಿ ಹೇಳ್ತೀನಿ ಅಂತ ಹೇಳಿದ್ದೆ ವೀಕ್ಷಕರೇ. ಯಾವಾಗ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ನಿನ್ನೆನೇ ಹೇಳಿದ್ದೆ ನಾನು ಸಿಹಿ ಸುದ್ದಿಯೊಂದಿಗೆ ಮತ್ತೆ ಬರುತ್ತೇನೆ ಅಂತ. ಈಗ ಬೃಹತ್ ಪ್ರಮಾಣದ ಸಿಹಿಯೊಂದಿಗೆ ಬಂದಿದ್ದೇನೆ. ಅದಕ್ಕೆ ಹೊಸ ಟ್ವಿಸ್ಟ್ ಬರ್ತಾ ಇದೆ. ನೀವು ಎಲ್ಲರೂ ನೋಡ್ತಾ ಇರ್ಬೋದು, ಕಲ್ಲಳ್ಳಿ ಕೇಸ್ ವಾಪಸ್ ಪಡೆದಿದ್ದು. ಯಾಕೆ ಪಡೆದ್ರು ಕೇಸ್ ವಾಪಸ್ಸು? ಅದಕ್ಕೂ ಒಂದು ಕಾರಣ ಇದೆ. ಕೇಸ್ ಮಾಡುವಾಗಲೇ ಯಾರದೇ ಪ್ರಚೋದನೆಯಿಂದ ಮಾಡಿದ್ದು. ಆ ಕೇಸ್ದಲ್ಲಿ ನಾನು ಸೋಲು ಅನುಭವಿಸ್ತೀನಿ ಮತ್ತು ನನ್ನಲ್ಲಿ ಯಾವುದೇ ಸತ್ಯ ಇಲ್ಲ, ಆದರೂ ಯಾರ್ದೋ ಮಾತು ಕೇಳಿ ನಾನು ಈ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಹೋಗಿದ್ದೆ. ಆದರೆ ಈಗ ಸತ್ಯದ ಅರಿವಾಗ್ತಾ ಇದೆ, ಅದಕ್ಕೆ ವಾಪಸ್ ಪಡಿತಾ ಇದ್ದಾರಾ? ಇದು ನಮ್ಮ ಸಂಶಯಗಳು, ಕಲ್ಲಳ್ಳಿ ಹೇಳಿದ್ದಲ್ಲ ಇದು, ಇದು ನಮ್ಮ ಸಂಶಯಗಳು. ಇದಕ್ಕೆ ಏನೇನೋ ಆರೋಪ ಪ್ರತ್ಯಾರೋಪಗಳು ಬರ್ತಾ ಇದ್ದಾವೆ ಕಲ್ಲಳ್ಳಿ ಮೇಲೆ. ಅದನ್ನು ನಾವು ವಿವರಿಸಿ ಹೇಳಲ್ಲ. ಯಾಕಂದರೆ ಕಲ್ಲಳ್ಳಿ ಮಾಡಿದ್ದು ತನ್ನಷ್ಟಕ್ಕೆ ತಾನೇ ಪಶ್ಚಾತ್ತಾಪ ಆಯ್ತಾ? ಹಾಗಾದರೆ ನಲವತ್ತು ವರ್ಷಗಳಿಂದ ಸಾಮಾನ್ಯ ಜನತೆಯ ಜೊತೆ ಸೇರಿಕೊಂಡು ಇವತ್ತು ರಾಜ್ಯದಲ್ಲಿ ಒಂದು ಜಾರಕಿಹೊಳಿ ಸಹೋದರರ ಸಾಮ್ರಾಜ್ಯ ಎಲ್ಲಿಗೆ ಮುಟ್ಟುತ್ತೆ ಇನ್ನು ಮುಂದೆ ಹೇಳಿ ನೋಡೋಣ. ಯಾವುದೇ ಕಲಂಕ ತಂದರೂ ಸಹಿತ ಕಪ್ಪು ಮಸಿ ಬಳಿಯುವಂಥ ಪ್ರಶ್ನೆ ಬರೋದಿಲ್ಲ. ತಿರುಗಿ ಅವರ ಮುಖಕ್ಕೆ ಕಪ್ಪು ಬಸಿ ಬಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರೋಪ ಮಾಡಿದವರು ಈಗ ಮುಸುಕಿನಲ್ಲಿ ಕೂತ್ಕೊಂಡು ನಾಚಿಕೆಯಿಂದ ತಲೆ ತಗ್ಗಿಸಿ ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವೀಕ್ಷಕರೇ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆನೇನು ನಾನು ಹೇಳಿದ್ದೆ ಎಷ್ಟೆಷ್ಟು ಹೊಲಸು ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ. ಆ ಕಮೆಂಟ್ದವ್ರಿಗೆ ಇವತ್ತೇನು ಉತ್ತರ ಹೇಳ್ತೀರಾ? ಕಾನೂನು ಸಮರಂತೂ ನಿಶ್ಚಿತ, ಆ ಮಾತು ಬೇರೆ, ಅದನ್ನೆಲ್ಲ ಚಾರ್ಟ್ ಮಾಡಿ ಇಟ್ಟಿದ್ದೀವಿ. ಕಾನೂನಂತೂ ಮಾಡೋದು, ಅವರ ಮೇಲೆ ಕಾನೂನಿನ ಕ್ರಮ ಜರುಗಿಸೋದು, ನಮ್ಮ ನುರಿತ ನ್ಯಾಯವಾದಿಗಳ ಜೊತೆ ಚರ್ಚೆ ಸಹಿತ ನಾವು ಮಾಡ್ತಾ ಇದ್ದೀವಿ. ಈಗ ಮತ್ತೊಂದು ನ್ಯಾಯವಾದಿಗಳ ಜೊತೆ ನಾವು ಚರ್ಚೆ ಏನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಕಲ್ಲಳ್ಳಿ ತನ್ನ ಕೊಟ್ಟಂಥ ತಾನೇ ಪ್ರಕರಣವನ್ನು ವಾಪಸ್ ಪಡಿತಾ ಇದ್ದಾನೆ. ಹಾಗಾದರೆ ರಾಜ್ಯಾದ್ಯಂತ ಚಿತ್ರಗಳು ದೃಶ್ಯಗಳಲ್ಲಿ ಬಂದಂಥದ್ದನ್ನು ಈಗ ನಾವು ನಂಬರ್ ಒನ್ ಚಾನಲ್ ಮುಖಾಂತರ ಈ ಜಾರಕಿಹೊಳಿ ಕುಟುಂಬದ ಹಿರಿಯ ಸಹೋದರನಿಗೆ ಆದಂಥ ಅವಮಾನವನ್ನು ಸಹಿಸಲಾರದೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಲಿಕ್ಕೆ ನಿರ್ಧಾರ ಮಾಡ್ತಾ ಇದ್ದೀವಿ. ಇದಕ್ಕಾಗಿ ಕಾನೂನು ಪಂಡಿತರ ಜೊತೆ, ನ್ಯಾಯವಾದಿಗಳ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಯಾವ ರೀತಿ ಪ್ರಕರಣ ದಾಖಲಿಸಬೇಕು. ಯಾಕೆಂದರೆ ದೈನಂದಿನವಾಗಿ ಮೂವತ್ತಾರು ಗಂಟೆ ಕಂಟಿನ್ಯೂ ಟ್ವೆಂಟಿ ಫೋರ್ ಸೆವೆನ್ ಹಾಗೆ ನೀಲಿ ಚಿತ್ರ ಬಿಡುಗಡೆ ಮಾಡಿದಂಗೆ ಎಲ್ಲ ದೃಶ್ಯ ಮಾಧ್ಯಮದಲ್ಲಿ ಬಂದುಬಿಟ್ಟಿದೆ. ಆ ಅವಮಾನಕ್ಕೆ ಕಾರಣ ಯಾರು, ಸಹಿಸ್ಕೊಳ್ಳೋರು ಯಾರು? ಅದರಿಂದ ಮುಕ್ತಿ ಸಿಗಬೇಕಲ್ಲ. ಕಲ್ಲಳ್ಳಿ ಕೇಸ್ ವಾಪಸ್ಸಾಯಿತು, ಸಿ ಡಿ ಎಲ್ಲಿಂದ ಬಂತು, ಇವ್ರಿಗೆ ಹೇಗೆ ಸಿಕ್ತು, ಇವ್ರು ಹೇಗೆ ಪ್ರಸಾರ ಮಾಡಿದರು, ಈ ಪ್ರಸಾರ ಮಾಡಿ ರಾಜ್ಯಾದ್ಯಂತ ಎಷ್ಟು ಜನರಿಗೆ ಅವಮಾನ ಆಯಿತು, ಅವರ ಅಭಿಮಾನಿಗಳಿಗೆ ಎಷ್ಟು ಅವಮಾನ ಆಯಿತು, ಅವರ ಕೌಟುಂಬಿಕ ಜನತೆಗೆ ಎಷ್ಟೊಂದು ಹಿಂಸೆ ಆಗಿರಬೇಕು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈಗ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಮಾನ್ಯ ಉಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರಿಗೆ ನೇರವಾಗಿ ಸಲ್ಲಿಸೋಗೋಸ್ಕರ ನಾವು ಕಾನೂನು ಪಂಡಿತರ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದು ಒಂದು ಸಹಿಸಲಾರದ ನೋವು. ಅದಕ್ಕೆ ಒಂದು ವಾಕ್ಯ ಹೇಳುತ್ತೆ ವೀಕ್ಷಕರೇ, ಸಕ್ಕರೆ ಸಹವಾಸ ಮಾಡಿ ಹಾಲು ಸಿಹಿಯಾಗುತ್ತೆ, ಹುಳಿಯ ಸಹವಾಸ ಮಾಡಿದ ಹಾಲು ಒಡೆದು ಹೋಗುತ್ತದೆ. ಅದೇ ರೀತಿ ಬದುಕು ಒಳ್ಳೆಯವರ ಸಹವಾಸ ಮಾಡಿದರೆ ಜೀವನ ಸುಖಮಯವಾಗುತ್ತದೆ, ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ಒಡೆದು ಹೋಗುತ್ತದೆ ಅಂತ ಡಾಕ್ಟರ್ ಅಬ್ದುಲ್ ಕಲಾಂ ಒಂದು ವಾಣಿ ಹೇಳ್ತಾರೆ. ಚುಚ್ಚು ಮಾತುಗಳಿಗೆ ಕುಗ್ಗಿ ಸೋಲದಿರಿ, ಮುಳ್ಳುಗಳಿಗೆ ಚುಚ್ಚುವುದಕ್ಕೆ ಮಾತ್ರ ಗೊತ್ತು. ನಾವು ಮುಳ್ಳುಗಳಿಂದ ರಕ್ಷಣೆ ಪಡೆಯಲು ಚಪ್ಪಲಿಯನ್ನು ಧರಿಸುತ್ತೇವೆ, ಹಾಗೆ ಚುಚ್ಚು ಮಾತುಗಳಿಗೆ ಮೌನವನ್ನು ಧರಿಸಿ. ನೆನಪಿರಲಿ, ಮುಳ್ಳುಗಳನ್ನು ಎಂದಿಗೂ ಚಪ್ಪಲಿಯ ಕೆಳಗೆ ಇರುತ್ತವೆ. ಮುಳ್ಳುಗಳು ಯಾವಾಗಲೂ ಚಪ್ಪಲಿಯ ಕೆಳಗೆ ಇರುತ್ತವೆ. ಅಂಥ ಮುಳ್ಳುಗಳು ಇವತ್ತು ಚಪ್ಪಲಿಯ ಒಳಗೆ ಬರ್ತಾ ಇಲ್ಲ. ಈ ಎಲ್ಲ ವಿಚಾರ ಮಾಡಿದಾಗ ಇವತ್ತು ರಾಜ್ಯಾದ್ಯಂತ ಇನ್ನು ಕೆಲವೇ ಕ್ಷಣಗಳಲ್ಲಿ ಎಷ್ಟೊಂದು ಪ್ರತಿಭಟನೆ ಆದರೂ, ಎಷ್ಟೊಂದು ಅಭಿಮಾನಿಗಳು ಅವರ ಬಗ್ಗೆ ಎಷ್ಟೊಂದು ಆಕ್ರೋಶ ವ್ಯಕ್ತಪಡಿಸಿದರು, ಈಗ ಅವರು ವಿಜಯೋತ್ಸವ ಆಚರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದ್ರಲ್ಲಿ ಇನ್ನು ಕೆಲವೇ ಕ್ಷಣ ಕಾದು ನೋಡಬೇಕಾಗತ್ತೆ. ಈಗ ಪ್ರಕರಣ ವಾಪಸ್ ಪಡೀಲಿಕ್ಕೆ ನ್ಯಾಯವಾದಿ ಮುಖಾಂತರ ಕಲ್ಲಳ್ಳಿ ಕಳಿಸಿದ್ದಾರೆ. ಪೊಲೀಸರು ಏನು ಹೇಳ್ತಾ ಇದ್ದಾರೆ? ನ್ಯಾಯವಾದಿಗಳ ಮುಖಾಂತರ ಬಂದಂಥ ದೂರನ್ನು ನಾವು ವಾಪಸ್ ತೆಗೆದುಕೊಳ್ಳೋದಿಲ್ಲ, ಸ್ವತಃ ಕಲ್ಲಳ್ಳಿನೇ ಬರಬೇಕು, ದೂರನ್ನು ವಾಪಸ್ ಪಡೆದುಕೊಳ್ಬೇಕು. ಈಗ ಅದು ಕಾನೂನಿನ ತೊಡಕು, ತನಿಖೆ, ಕಾನೂನಿನ ಏನಿದೆ ವಿಧಿವಿಧಾನ ಅದನ್ನು ಕಾನೂನದವ್ರು ಮಾಡಲಿ, ಪೊಲೀಸ್ ಇಲಾಖೆ ಮಾಡಲಿ. ಈಗ ಜನತೆಗೆ ಏನು ಹೇಳಬೇಕಾಗಿದೆ ಅಂದರೆ, ಇದು ಐದು ಸಹೋದರರು ಎಷ್ಟೊಂದು ಅವರ ತಂದೆ ತಾಯಿ ಕಷ್ಟಪಟ್ಟು ಇವರನ್ನು ಪಾಲನೆ ಪೋಷಣೆ ಮಾಡಿ ಇವತ್ತು ರಾಜ್ಯಾದ್ಯಂತ ಒಂದು ಲಾಂಛನದ ಕೆಳಗೆ ರಾಜ್ಯಪಾಲರ ಮುಂದೆ ಅನೇಕ ಬಾರಿ ಪ್ರಮಾಣ ವಚನ ತೆಗೆದುಕೊಂಡಂಥ ಮಹಾಪುರುಷರ ಹೆಸರನ್ನು ಕೆಡಿಸಲಿಕ್ಕೆ, ಅವರ ಸಾಮ್ರಾಜ್ಯನ ಕುಗ್ಗಿಸಲಿಕ್ಕೆ ಎಷ್ಟೊಂದು ಕುಕೃತ್ಯ, ಷಡ್ಯಂತ್ರ, ಹೀನ ಕೃತ್ಯಗಳಲ್ಲಿ ತೊಡಗಿದವರಿಗೆ ಇದೊಂದು ಕಪಾಳ ಮೋಕ್ಷ. ಅವರು ಕಮೆಂಟ್ ಮುಖಾಂತರ ತಿಳಿಸಿದ್ದಾರೆ. ಈಗ ಕಮೆಂಟ್ ಮುಖಾಂತರ ತಿಳಿಸಿ ನೋಡೋಣ, ಅದಕ್ಕೇನು ಉತ್ತರ ಕೊಡ್ತೀವಿ ಅದು ನಮಗೆ ಗೊತ್ತಿದೆ ವೀಕ್ಷಕರೇ. ಇವತ್ತು ರಾಜ್ಯಾದ್ಯಂತ ಈ ಪ್ರಕರಣಕ್ಕೆ ಒಂದು ಇತಿಶ್ರೀ ಹಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೇಗೆ ತಕ್ಷಣ ರಾಜೀನಾಮೆ ಕೊಟ್ಟರು, ಈಗ ಹಾಗೆ ತಕ್ಷಣ ಮತ್ತೆ ಪ್ರಮಾಣ ವಚನ ತೆಗೆದುಕೊಳ್ಳುವಂಥ ಸಂದರ್ಭ ಒದಗಿ ಬರುತ್ತೆ. ಇದಕ್ಕೆಲ್ಲ ಎಷ್ಟೋ ಜನರು ಹರಕೆ ಹೊತ್ತಿದ್ದಾರೆ. ಗೋಕಾಕ್ ತಾಲೂಕಿನ ಜನತೆ, ಎಷ್ಟೋ ಅಭಿಮಾನಿಗಳು ದೀಡ ನಮಸ್ಕಾರ ಮಾಡಿದ್ದಾರೆ, ಎಷ್ಟೋ ಜನರು ಅಭಿಷೇಕ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನರು ಯಾವ್ಯಾವ ದೇವರ ಹತ್ರ ಬೇಡ್ಕೊಂಡಿದ್ದಾರೆ. ಆದರೆ ದೇವರು ಯಾವಾಗಲೂ ಅವರನ್ನು ಕಾಪಾಡಿದಾನೆ. ಸತ್ಯ ಗೆದ್ದಿದೆ ಅನ್ನೋದಕ್ಕೆ ಇವತ್ತು ಜಾರಕಿಹೊಳಿ ಸಹೋದರರಲ್ಲಿ ಒಂದು ಒಕ್ಕಟ್ಟತನ, ಒಂದು ಒಮ್ಮನಸ್ಸಿನ ಒಂದು ಒಮ್ಮತ ನಿರ್ಧಾರ, ಇದು ರಾಜ್ಯಕ್ಕೆ ಒಂದು ಸವಾಲಾಗಿ ಪರಿಣಾಮ ಆಗುತ್ತೆ. ಇದು ರಾಜ್ಯ ಅಲ್ಲ, ಕೇಂದ್ರಕ್ಕೂ ಒಂದು ದಿಕ್ಸೂಚಿ ಹೋಗುತ್ತೆ, ಒಳ್ಳೆಯ ಸಂದೇಶ ಹೋಗುತ್ತೆ. ಇವತ್ತು ನೋಡಿ ಸರ್, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಭೀಮ್ಸಿ ಜಾರಕಿಹೊಳಿ, ಲಕ್ಕನ್ ಜಾರಕಿಹೊಳಿ, ಅಂಬಿರಾವ್ ಪಾಟೀಲ್ ಅವರೆಲ್ಲರ ಸುಪುತ್ರರು ಸಹಿತ ಇವತ್ತು ಎಷ್ಟೊಂದು ಹರ್ಷೋದ್ಗಾರಗಳಿಂದ ಸತ್ಯ ಗೆದ್ದಿದೆ. ನಮ್ಮ ಅಭಿಮಾನಕ್ಕೆ, ನಿಮ್ಮೆಲ್ಲರ ಅಭಿಮಾನಕ್ಕೆ ಚಿರಋಣಿ. ನಮ್ಮ ಅಭಿಮಾನಿ ಜನ ಎಷ್ಟೊಂದು ಕಾತುರದಿಂದ ಕಾಯ್ತಾ ಇದ್ದರು, ಎಷ್ಟೊಂದು ಆಕ್ರೋಶಭರಿತವಾಗಿ ಚಳವಳಿಗಳನ್ನ ಮಾಡಿದರು. ಆದರೆ ಇವತ್ತು ಗುಲಾಲು ಹಚ್ಚಿ ಸಿಹಿ ಹಂಚುವ ಕಾಲ ಒದಗಿ ಕೆಲವೇ ದಿನಗಳಲ್ಲಿ ಬರುತ್ತೆ, ಕೆಲವೇ ಕ್ಷಣಗಳಲ್ಲಿಯೂ ಬರ್ಬೋದು. ಇದಕ್ಕೆ ಯಾವ ತಿರುವು ಪಡೆಯುತ್ತೆ, ಮತ್ತೆ ಪವಿತ್ರರಾಗಿ ಈ ಮುಕ್ತರಾಗಿ ಆರೋಪದಿಂದ ಮತ್ತೆ ಸಂವಿಧಾನದ ಮುಂದೆ ಅವರು ಮತ್ತೆ ಪ್ರಮಾಣ ವಚನ ತೆಗೆದುಕೊಂಡು ರಾಜ್ಯದ ಜನತೆಗೆ ಮತ್ತೆ ಒಳ್ಳೊಳ್ಳೆಯ ಅಭಿವೃದ್ಧಿಯ ಹರಿಕಾರರಾಗಿ ಐದು ಸಹೋದರರು ಇವತ್ತು ಮತ್ತೆ ರಾಜ್ಯಕ್ಕೆ ಬರಲಿ ಅನ್ನೋದೇ ಆ ದೇವರ ಆದೇಶ. ಆ ದೇವರ ಆದೇಶದಂತೆ ಇವೆಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಇದಕ್ಕೆ ಈ ದೃಶ್ಯಗಳು ಎಲ್ಲ ಚಾನಲ್ಗಳಲ್ಲಿ ಪ್ರಸಾರವಾಗಿದ್ದವು. ಅದೊಂದು ದೊಡ್ಡ ಅವಮಾನ ಆಗಿದೆ. ಆ ಅವಮಾನವನ್ನು ತಡೆ ಹಿಡಿಯಲಿಕ್ಕೆ ಇನ್ನು ಯಾವ ಕ್ರಮ ತೆಗೆದುಕೊಳ್ಬೇಕು, ಯಾವ ಕ್ರಮ ಅವರು ಅನುಸರಿಸ್ತಾರೆ, ಅವರಿಗೆ ಎಲ್ಲಿಂದ ಇದೆಲ್ಲ ಸಿ ಡಿ ಬಂತು, ಇದಕ್ಕೆಲ್ಲವೂ ಕಾಲ ಉತ್ತರ ಹೇಳುತ್ತೆ. ಇವತ್ತು ಇದೊಂದು ಸಿಹಿ ಸುದ್ದಿ ಹೇಳ್ತಾ ಇದ್ದೀನಿ. ಸಿಹಿ ಸುದ್ದಿಯೊಂದಿಗೆ ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸಿಹಿ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.